ಅಧಿವೇಶನದ ಗಮನ ಸೆಳೆಯುವ ಸೂಚನೆ ಅಡಿಯಲ್ಲಿ shivamogga ಗ್ರಾಮಾಂತರ ಕ್ಷೇತ್ರದ ಶಾಸಕರು ಹಾಗೂ JDS ಪಕ್ಷದ ಉಪನಾಯಕಿ ಶಾರದಾ ಪೂರ್ಯನಾಯಕ್ ಅವರು shivamogga ದಲ್ಲಿ ಹಲವು ದಶಕಗಳಿಂದ ವಿವಾದಕ್ಕೆ ಕಾರಣವಾಗಿರುವ ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಪ್ರಸ್ತಾಪಿಸಿದರು. 1945ರಿಂದ ಇದುವರೆಗೆ ಸಕ್ಕರೆ ಕಾರ್ಖಾನೆ ವಿಷಯದಲ್ಲಿ ಆಗಿರುವ ಬೆಳವಣಿಗೆಗಳನ್ನು ಎಳೆ ಎಳೆಯಾಗಿ ಬಿಡಿಸಿಟ್ರು.
ಚರ್ಚೆಗೆ
ಸಕ್ಕರೆ ಕಾರ್ಖಾನೆಗೆ ಸೇರಿದ ಭೂಮಿಯನ್ನ ಲಪಟಾಯಿಸುವ ಪ್ರಯತ್ನ ನಡೆಯುತ್ತಿದೆ ಎಂದ ಅವರು, ಸರ್ಕಾರ ಕೂಡಲೇ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಬೇಕು ಎಂದು ಒತ್ತಾಯಿಸಿದರು. bhadravathi ಹಾಗೂ ತರೀಕೆರೆ ತಾಲೂಕಿನ ಹಲವು ಗ್ರಾಮಗಳ ನಿವಾಸಿಗಳು ಎದುರಿಸುತ್ತಿರುವ ಸಂಕಷ್ಟಗಳನ್ನ ನಿವಾರಿಸಬೇಕು ಅಂತ ಈ ವೇಳೆ ಹೇಳಿದರು. ಈ ಸಂಬಂಧ ಶಾರದಾ ಪೂರ್ಯನಾಯಕ್ ಅವರು ಸದನದಲ್ಲಿ ಪ್ರಸ್ತಾಪಿಸಿದರು. ಕೆಲ ವ್ಯಕ್ತಿಗಳು ಜೆಸಿಬಿ ಜೊತೆಗೆ ಬಂದು ಒಕ್ಕಲೆಬ್ಬಿಸುವ ದೃಶ್ಯಗಳನ್ನ ಸಿನಿಮಾಗಳಲ್ಲಿ ನೋಡ್ತಿದ್ದೀವಿ, ಈಗ ಅಂತಹದ್ದೇ ದೃಶ್ಯಗಳು ತಮ್ಮ ಕ್ಷೇತ್ರದಲ್ಲಿ ಕಾಣ್ತಿವೆ ಅಂತ ಆತಂಕ ವ್ಯಕ್ತಪಡಿಸಿದ್ರು ಶಾಸಕಿ.
610 ಎಕರೆ ವೆಟ್ಲ್ಯಾಂಡು ಹಾಗೂ 1601 ಎಕರೆ, ಟೋಟಲ್ 2212 ಎಕರೆಯಷ್ಟು ಲ್ಯಾಂಡ್ ಅನ್ನ ರೈತರಿಂದ ಖರೀದಿ ಮಾಡ್ಕೊಳ್ತಾರೆ. ನಂತರದಲ್ಲಿ ಫ್ಯಾಕ್ಟರಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ಅಧ್ಯಕ್ಷರೇ. ಅವ್ರು ತಗೊಂಡಿರ್ತಕ್ಕಂಥ ಸಂಪೂರ್ಣ ಟೋಟಲಿ 3686 ಎಕರೆ ಲ್ಯಾಂಡ್ ಅಲ್ಲಿ ಕೇವಲ 1705 ಎಕರೆ ಲ್ಯಾಂಡ್ ಅನ್ನು ಮಾತ್ರ ಅವರು ಕಬ್ಬು ಬೆಳೆಯೋದಕ್ಕೆ ಉಪಯೋಗಿಸ್ಕೊಂಡು 1981 ಎಕರೆಯಷ್ಟು ಭೂಮಿಯನ್ನು ವೇಸ್ಟ್ ಲ್ಯಾಂಡ್ ಆಗಿ ಬಿಟ್ಟಿರ್ತಾರೆ ಅಧ್ಯಕ್ಷರೇ. ಅವೆಲ್ಲ ಈಗ ತರೀಕೆರೆ ಗ್ರಾಮದಲ್ಲಿದ್ದಾವೆ, ಕೆಲವೊಂದು bhadravathi ತಾಲೂಕುಗಳಲ್ಲಿ ಇದಾವೆ ಅಧ್ಯಕ್ಷರೇ. ಅಧ್ಯಕ್ಷರೇ, 1978ರಲ್ಲಿ ಕರ್ನಾಟಕ ಘನ ಸರ್ಕಾರವು 1961ರ ಕರ್ನಾಟಕ ಲ್ಯಾಂಡ್ ಆಕ್ಟ್ ಪ್ರಕಾರ 1987ಕ್ಕೆ ಅವರು ಏನ್ 30 ವರ್ಷದ ಲೀಸ್ ಪೀರಿಯಡ್ ಮುಗ್ದು ಹೋಗುತ್ತೆ. ಆದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ಅವ್ರನ್ನ 79AB ಪ್ರಕಾರ ಕೇವಲ 50 ಎಕರೆಗೆ ಮಾತ್ರ ಸೀಲಿಂಗ್ ಲಿಮಿಟ್ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ. ಜೊತೆಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಸಹ ಆಗುತ್ತೆ ಅಧ್ಯಕ್ಷರೇ. ಅದಕ್ಕೆ 1979ರಲ್ಲಿ ಇದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಧ್ಯಕ್ಷರೇ. ಅವರಿಗೆ ಸೀಲಿಂಗ್ ಲಿಮಿಟ್ ಆಗಿದೆ 50 ಎಕರೆ ಮಾತ್ರ. ಆದ್ರೆ ಅಧ್ಯಕ್ಷರೇ, ಅವ್ರು ಮಾಡಿರ್ತಕ್ಕಂತಹದ್ದು ಕೆಲವೊಂದು ಪ್ರಶ್ನಿಸ್ಕೊಂಡು ಆ ವ್ಯಕ್ತಿ ಹೈಕೋರ್ಟ್ ಮೆಟ್ಲನ್ನೆಲ್ಲ ಏರಿದ್ದಾರೆ. ಅದರಲ್ಲಿ 1503 ಎಕರೆ ಏನು ಸರ್ಕಾರ ಅವರಿಗೆ ಲೀಸ್ ಕೊಟ್ಟಿತ್ತು, ಅದರಲ್ಲಿ ಕೇವಲ ಅವರು 1126 ಎಕರೆಯಷ್ಟು ಭೂಮಿಯನ್ನು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಗೆ ಅಡಮಾನವನ್ನಿಟ್ಟು ಸಾಲವನ್ನು ತೆಗೆದುಕೊಳ್ತಾರೆ. ಇದನ್ನು ಪ್ರಶ್ನಿಸಿ ಅಧ್ಯಕ್ಷರೇ, ಕಂಪನಿಯವರು ಮದ್ರಾಸ್ ಹೈಕೋರ್ಟ್ ಅಲ್ಲಿಯೂ ಸಹ ಪಿಟಿಷನ್ ನಂಬರ್ 170 ಆಫ್ 1995 ಅಲ್ಲಿ 1200 ಎಕರೆಯನ್ನ ಅಲ್ಲೂ ಅಡಮಾನ ಇಟ್ಟು ಅಲ್ಲೂ ಸಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 42 ಕೋಟಿಯಷ್ಟು ಲೋನ್ ತೆಗೆದುಕೊಳ್ತಾರೆ. ಇದೆಲ್ಲ ಆದ ನಂತರದಲ್ಲಿ ಮದ್ರಾಸ್ ಉಚ್ಚ ನ್ಯಾಯಾಲಯದಲ್ಲಿ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ರಿಕವರಿಗೋಸ್ಕರ ಬ್ಯಾಂಕ್ನವರು ಅವ್ರ ಮೇಲೆ ಕೇಸ್ ಹಾಕೊಂಡಾಗ ಅಲ್ಲಿರ್ತಕ್ಕಂತಹ ಬ್ಯಾಂಕ್ ತುಂಗಭದ್ರಾ ಕೋರ್ಟ್ ಉಚ್ಚ ನ್ಯಾಯಾಲಯ ತುಂಗಭದ್ರಾ ಶುಗರ್ ಫ್ಯಾಕ್ಟರಿನೇ ಬೇರೆ, ದೇವಿ ಶುಗರ್ಸ್ ಫ್ಯಾಕ್ಟರಿನೇ ಬೇರೆ, ಇದು ಅವರಿಗೆ ಸಂಬಂಧ ಬರೋದಿಲ್ಲ ಅಂತ ಹೇಳಿ ಅವರು ಆದೇಶವನ್ನು ಆಗುತ್ತೆ. ಆದ್ರೆ ಆ ವ್ಯಕ್ತಿ ಮಣಿವೇಲನ್ ಅನ್ನೋರು ತುಂಗಭದ್ರಾ ಶುಗರ್ ಫ್ಯಾಕ್ಟರಿಯಿಂದ ದೇವಿ ಶುಗರ್ಸ್ನವ್ರು ನಾವು ಅಲ್ಲಿಂದ ಪಾಲುದಾರರಾಗಿ ನಾವು ಇದರಲ್ಲಿ ಎಂಟ್ರಿ ಆಗಿದ್ದೀವಿ ಅಂತೇಳಿ ಮಣಿವೇಲನ್ ಅನ್ನೋರು ಎಂಟ್ರಿ ಆಗಿದ್ದಾರೆ ಅಧ್ಯಕ್ಷರೇ. ಆದ್ರೆ ಅವರ ಓನರ್ಶಿಪ್ಪಿನ ಬಗ್ಗೆ ಈಗಲೂ ಸಹ ನಮ್ಗೆ ತುಂಬಾ ಗೊಂದಲ ಇದೆ. ಇದು ನಕ್ಸಲ್ ಠಾಕೂರ್ ಅವರಿಂದ ಇವ್ರಿಗೆ ಹೇಗಾಯ್ತು, ಮತ್ತೆ ಈಗಲೂ ಸಹ ರೆಕಾರ್ಡ್ಸ್ ಅಲ್ಲೆಲ್ಲ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ಅಂತ ಓಡ್ತಾ ಇರೋದ್ರಿಂದ ಇವರಿಗೆ ಯಾವ ರೀತಿ ಹಕ್ಕಿದೆ. ಜೊತೆಗೆ ಇವರು ಸುಮಾರು ಒಂದು 10-12 ಕೇಸುಗಳನ್ನ ಈಗಲೂ ಸಹ ಕೋರ್ಟಲ್ಲಿ ನಡ್ಕೊಂಡು ಬರ್ತಾ ಇದೆ ಅಧ್ಯಕ್ಷರೇ. ಹಾಗಾಗಿ ಈ ದಾವೆಗಳನ್ನು ಈ ಸ್ವತ್ತುಗಳು ದೇವಿ ಶುಗರ್ಸ್ ಕಂಪನಿಗೆ ಸೇರಿದ್ದಾವೆಂದು ಘನ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನು ನೀಡಿ ಇಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟರ್ಸ್ ಜೊತೆಗೆ ಭೂಗಳರ ಜೊತೆಗೆ ಸೇರ್ಕೊಂಡು ಇಲ್ಲಿ ತುಂಬಾ ಸರ್ಕಾರಕ್ಕೂ ದಿಕ್ ತಪ್ಪಿಸ್ತಾ ಇದ್ದಾರೆ. ಅಲ್ಲಿರೋ ಜನರಿಗೂ ಸಹ ಒಂದ್ ರೀತಿಯ ಆತಂಕ ಭಾವನೆಯನ್ನು ಮೂಡಿದೆ ಅಧ್ಯಕ್ಷರೇ. ಅಲ್ಲಿ ಸುಮಾರು ಆಗಿ ಒಂದು 10-12 ಸಾವಿರ ಜನ ಜೀವನವನ್ನು ಕಲ್ಪಿಸ್ಕೊಂಡಿದ್ದಾರೆ ಅಧ್ಯಕ್ಷರೇ. ಅದರಲ್ಲಿ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಹರ್ಗೆ ವಾರ್ಡ್. ಹರ್ಗೆ ವಾರ್ಡ್ ಅಲ್ಲಿ ಎಲ್ಲಾ ಸರ್ವೆ ನಂಬರ್ ಅಲ್ಲೂ ಸುಮಾರು 400 ಮನೆಗಳಿದೆ. 40-50 ವರ್ಷದಿಂದ ಈ ಫ್ಯಾಕ್ಟ್ರಿ ಬರೋಕ್ಕಿಂತ ಮುಂಚೆಯಿಂದನೂ ಇರ್ತಕ್ಕಂಥದ್ದು. ಅವತ್ತು ಅದು ಗ್ರಾಮ ಆಗಿತ್ತು, ಇವತ್ತು ವಾರ್ಡ್ ಆಗಿದೆ ಅಧ್ಯಕ್ಷರೇ. ಅಲ್ಲಿ ಇವತ್ತು ಸರ್ಕಾರದ ಕೊಟ್ಟಿರ್ತಕ್ಕಂಥ ಶಾಲೆಗಳಿದಾವೆ, ಅಂಗನವಾಡಿಗಳಿದೆ, ಬೇರೆ ಬೇರೆ ಶಾಲೆ ಸರ್ಕಾರದ ಬಿಲ್ಡಿಂಗ್ಸ್ ಇದಾವೆ. ಜೊತೆಗೆ ನೆಕ್ಸ್ಟ್ ಅಧ್ಯಕ್ಷರೇ ಮಲಗೊಪ್ಪ ಗ್ರಾಮ. ಮಲಗೊಪ್ಪ ಗ್ರಾಮದಲ್ಲಿ ತುಂಬಾ ದೊಡ್ಡ ಗ್ರಾಮ, 500 ಮನೆಗಳಿದಾವೆ. ಜೊತೆಗೆ ಅದರಲ್ಲಿ ಗ್ರಾಮ ಇವಾಗ ವಾರ್ಡ್ ಆಗಿದೆ ಅಧ್ಯಕ್ಷರೇ. ಅಲ್ಲಿ ಲ್ಯಾಂಡ್ ಇದ್ರಲ್ಲೂ ಸಹ ಲ್ಯಾಂಡ್ ಅಕ್ವಿಸೇಷನ್ ಅಲ್ಲಿ ಸುಮಾರು ಜನಗಳು ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಅವರಿಗೆಲ್ಲ ಸ್ಟ್ರಕ್ಚರಲ್ ಇದನ್ನ ಮಾತ್ರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಸಹ ಮೂಲ ದಾಖಲೆಗಳು ಇಲ್ಲ ಅಂತ ಹೇಳಿದ್ರು ಸಹ ಅವರಿಗೆಲ್ಲರಿಗೂ ಖಾತೆ ಇರೋದ್ರಿಂದ ಅವ್ರು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಇವತ್ತು ದುಡ್ಡು ಕೊಟ್ಟಿದೆ ಸರ್ಕಾರದಿಂದ. ಇವಾಗ ಮತ್ ಪುನಃ ಅಧ್ಯಕ್ಷರೇ ಇದೇ ಲ್ಯಾಂಡ್ ಅಲ್ಲಿ ನಾವು ಸರ್ವೆ ನಂಬರ್ 55ರಲ್ಲಿ 5 ಎಕರೆ ಜಾಗದಲ್ಲಿ ಕಾಡಾ ಕಚೇರಿ, ಸರ್ಕಾರದ ಕಚೇರಿ ಇದೆ, ಮತ್ತು ಸಾರಿಗೆ ಇಲಾಖೆಯವರಿಗೆ ಕಚೇರಿ ಇದೆ, RTO office ಇದೆ. ಹೀಗೆಲ್ಲ ಗ್ರಾಮಗಳೇ ನಿರ್ಮಾಣ ಆಗಿದೆ ಅಧ್ಯಕ್ಷರೇ. ಮತ್ತೆ ನೆಕ್ಸ್ಟ್ ತೊಪ್ಪಿನಘಟ್ಟ, ಇದು ಸಹ ವಾರ್ಡಿಗೆ ಸಂಬಂಧಪಟ್ಟತಕ್ಕಂಥದ್ದು. ಇಲ್ಲೂ ಸಹ 400 ಮನೆಗಳಿದಾವೆ ಅಧ್ಯಕ್ಷರೇ. ಇಲ್ಲಿ ಮೊನ್ನೆ ರೀಸೆಂಟ್ ಆಗಿ 2 ತಿಂಗಳ ಹಿಂದೆ ಸರ್ಕಾರದಿಂದ ಏನು ಸ್ಮಶಾನ ಭೂಮಿ ಅಂತ ಹೇಳಿ ಅವರಿಗೆ ಸ್ಯಾಂಕ್ಷನ್ ಆಗಿತ್ತು. ಆ ಸ್ಮಶಾನ ಭೂಮಿಗೆ ಸತ್ತ ವ್ಯಕ್ತಿಯನ್ನು ಹೂಳಕ್ ಹೋದಾಗ ಅಲ್ಲಿರ್ತಕ್ಕಂಥ ಮಣಿವೇಲನ್ ಅನ್ನೋ ವ್ಯಕ್ತಿಗಳ ಹಿಂಬಾಲಕರ ಜೊತೆಗೆ ಬಂದು ಅಲ್ಲಿ ಗಲಾಟೆ ಮಾಡಿ ಅವ್ರಿಗೆ ಅಂತ್ಯಕ್ರಿಯೆಗೂ ಸಹ ತುಂಬಾ ತೊಂದರೆ ಕೊಟ್ಟಾಗ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅಲ್ಲಿ ಅಂತ್ಯ ಸಂಸ್ಕಾರವನ್ನ ಆ ಗ್ರಾಮಸ್ಥರು ಮಾಡ್ಬೇಕಂತ ಪ್ರಸಂಗದಲ್ಲಿದ್ದಾರೆ ಅಧ್ಯಕ್ಷರೇ. ನಿಧಿಗೆ ಗ್ರಾಮ ಅಧ್ಯಕ್ಷರೇ, ನಿಧಿಗೆ ಗ್ರಾಮದಲ್ಲಿ ಖರಾಬ್ ಲ್ಯಾಂಡ್, ಅದು ಖರಾಬ್ ಲ್ಯಾಂಡ್ ಅಲ್ಲಿ ಅವತ್ತು ಅಪ್ಸೆಟ್ ಪ್ರೈಸ್ ಅಲ್ಲಿ ಕಟ್ಕೊಂಡು ಅಲ್ಲಿರೋ ಕಾರ್ಮಿಕರಿಗೆ ಅವರು ಕಟ್ಟಡ ಕಟ್ಕೊಟ್ಟಿದ್ರು. ಆದ್ರೆ ಅದೆಲ್ಲ ಬಿದ್ದೋಗಿರೋದ್ರಿಂದ ಅಲ್ಲಿರ್ತಕ್ಕಂಥವ್ರು ಅದನ್ನೆಲ್ಲ ಪುನಃ ಕಟ್ಕೊಂಡು ನೀಟಾಗಿ ಇವತ್ತು ಅಲ್ಲಿ ಜೀವನ ಮಾಡ್ತಿದ್ದಾರೆ ಅಧ್ಯಕ್ಷರೇ. ಮೊನ್ನೆ ಅಲ್ಲಿನೂ ಸಹ ನಮ್ಮ ಮೆಸ್ಕಾಂದವರು ಅಲ್ಲಿರ್ತಕ್ಕಂಥ ಮನೆಯವರಿಗೆಲ್ಲ ಒಂದು ನೋಟಿಸ್ ಕೊಡ್ತಾರೆ ಅಧ್ಯಕ್ಷರೇ. ನೋಟಿಸ್ ಏನಕ್ಕಪ್ಪ ಅಂತ ಹೇಳಿದ್ರೆ, ನಿಮ್ ಕರೆಂಟ್ ಬಿಲ್, ನೀವು ಕರೆಂಟನ್ನ ಹೇಗ್ ತಗೊಂಡ್ರಿ, ಏನು ನಿಮ್ಮ ಮೂಲ ದಾಖಲೆ ಕೊಡಿ ಅಂತೇಳಿ. ಅಲ್ಲ, ನೀನೇರಪ್ಪ ಅವರಿಗೆಲ್ಲ ಕೇಳಕ್ಕೆ ಅಂತ ನಾನು ಪ್ರಶ್ನೆ ಮಾಡಿದಾಗ ಅವನ ಹತ್ರ ಉತ್ತರ ಇಲ್ಲ. ಆ ಶುಗರ್ ಫ್ಯಾಕ್ಟರಿಯ ಲ್ಯಾಂಡ್ನವರು ನಮ್ಗೆ 60-70 ಲಕ್ಷ ನಮ್ದು ಇದನ್ನ ಕಟ್ಟಬೇಕಿತ್ತು, ಇದನ್ನ ಬಿಡಿಸ್ಕೊಟ್ರೆ ನಾವು ಮಾಡ್ತೀವಿ ಅಂದ್ರು. ಹಾಗಾಗಿ ನೋಡಿ ಇದು ಯಾವ್ದು ನೀತಿ ಅಂತ ಬೈದ ಮೇಲೆ ಅವರು ಆ ತಂಟೆಗೆ ಹೋಗ್ತಾ ಇಲ್ಲ ಅಧ್ಯಕ್ಷರೇ. ಹೀಗೆ ಎಲ್ಲಾ ರೀತಿಯಲ್ಲೂ ತನ್ನ ಮನಿ ಪವರ್ ಅನ್ನ ಉಪಯೋಗಿಸ್ಕೊಂಡು ಕಾಣದ ಹಸ್ತಗಳು ಇದರಲ್ಲಿ ಕೈವಾಡ ಇದೆ ಅಧ್ಯಕ್ಷರೇ. ದಯವಿಟ್ಟು ಸರ್ಕಾರ ಇದರಲ್ಲಿ ಎಂಟ್ರಿ ಆಗ್ಲೇಬೇಕಾಗಿದೆ. ಆ ಪರಿಸ್ಥಿತಿ ನನ್ನ ಕ್ಷೇತ್ರದ ಇವತ್ತು ರೈತರು, ಬಡವರು ಎಲ್ಲರೂ ಆತಂಕದಲ್ಲಿದ್ದಾರೆ. ಸದಾಶಿವಪುರ ಅಂತ ಹೇಳಿ ಹಕ್ಕಿಪಿಕ್ ಕ್ಯಾಂಪಿನ ಜನತೆ ಅಧ್ಯಕ್ಷರೇ, ಇಲ್ಲಿ ಸಹ 6 ಎಕರೆ 33 ಗುಂಟೆಯಲ್ಲಿ ಸದಾಶಿವಪುರ ಇದೆ, ಚಿಕ್ಕಮರಡಿ ಇದೆ, ಹರಪನಹಳ್ಳಿ ಕ್ಯಾಂಪು, ಹರಪನಹಳ್ಳಿ ತಾಂಡ, ಪಿಳ್ಳಿಂಗೇರೆ ಇವೆಲ್ಲವನ್ನು ಸೇರ್ಕೊಂಡು ಸುಮಾರು 1,500ದಷ್ಟು ಮನೆ ಈ ಊರಲ್ಲಿದೆ. ಎಲ್ಲರಿಗೂ ಹಕ್ಕುಪತ್ರ ಇದೆ. ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನೆಲ್ಲವನ್ನೂ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಶಾಲೆ, ವಸತಿ ಶಾಲೆಗಳಿದಾವೆ. ಇಲ್ಲಿ ವಸತಿ ಶಾಲೆ ಹಕ್ಕಿಪಿಕ್ಕಿ ಕ್ಯಾಂಪ್ ಇರೋದ್ರಿಂದ ಆ ಮಕ್ಕಳಿಗೋಸ್ಕರ ವಸತಿ ಶಾಲೆನೂ ಸಹ ಅಲ್ಲಿದೆ ಅಧ್ಯಕ್ಷರು. ತುಂಬಾ ಒಳ್ಳೆ ಬಿಲ್ಡಿಂಗ್ ಕಟ್ಕೊಂಡು ಮಾಡ್ತಾ ಇದ್ದಾರೆ. 1974ರಲ್ಲಿ LRF ಮುಖಾಂತರ ಹಲವಾರು ಸ್ವಾಧೀನ ಹೊಂದಿರುವ ರೈತರಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನುಳಿದ ಭೂಮಿಯಲ್ಲಿ ಫಾರಂ ನಂಬರ್ 50ರ ಅರ್ಜಿಯನ್ನು ಸಲ್ಲಿಸಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಹಕ್ಕುಪತ್ರವನ್ನು ಸಹ ನೀಡಿದ್ದಾರೆ. ಇನ್ನುಳಿದ ಕೆಲವು ಜಮೀನು ಸ್ವಾಧೀನತೆ ಹೊಂದಿರುವ ರೈತರಿಗೆ ನ್ಯಾಯಾಲಯದ ಆದೇಶದಂತೆ ಹಕ್ಕುಪತ್ರ ಕೊಡುವುದು ಒಂದು ಬಾಕಿ ಇದೆ ಅಧ್ಯಕ್ಷರೇ. ತರಗನಹಳ್ಳಿ ಗ್ರಾಮನೂ ಸಹ 5 ಸರ್ವೆ ನಂಬರ್ 57ರಲ್ಲಿ 11 ಎಕರೆ 30 ಗುಂಟೆಯಲ್ಲಿ ಇಲ್ಲೂ ಸಹ ಜನ ಅವರು ಅಂಗನವಾಡಿ, ದೇವಸ್ಥಾನ, ಮನೆ ಎಲ್ಲವನ್ನು ಕಟ್ಕೊಂಡು ಅಲ್ಲಿ ಜೀವನ ಮಾಡ್ತಿದ್ದಾರೆ. ಇವತ್ತು ಯರಗ್ನಾಳ್ ಅಧ್ಯಕ್ಷರೇ, ನಮ್ಮ ಅರಜ್ಞಾನ ಅಂದ್ರೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಡ್ತಕ್ಕಂಥದ್ದು, ಅದನ್ನ ಬಹುಶಃ ಅವ್ರು ಮಾತಾಡ್ಬೇಕಾದ್ರೆ ಅದನ್ನ ಅವ್ರು ಹೇಳ್ತಾರೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಕೊನೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲ ಪಡೆದಿರ್ತಕ್ಕಂತಹ ಈ ಮಾರ್ಟ್ಗೇಜ್ ಆಗಿರೋ ಭೂಮಿ ಬ್ಯಾಂಕ್ ವಶಪಡಿಸಿಕೊಂಡು ಸಾಲವನ್ನು ರಿಕವರಿಗೋಸ್ಕರ ಟ್ರಿಬ್ಯುನಲ್ ನ್ಯಾಯಾಲಯ ಆದೇಶ ಮಾಡಿರುತ್ತೆ.
ನೀವು ಮುಗಿಸಿ.
ಅದರಿಂದ ಬ್ಯಾಂಕ್ನವರು ಹರಾಜು ಪ್ರಕ್ರಿಯೆ ಮಾಡಿದಾಗ ಅನಿತಾ ಇನ್ಫ್ರಾಸ್ಟ್ರಕ್ಚರ್ಸ್ನವರು ಬಿಡ್ಡನ್ನು ಗೆದ್ದಿರ್ತಾರೆ. ಆದ್ರೆ ಬ್ಯಾಂಕ್ನವರು ಪುನಃ ಅವರಿಗೆ ಕಾಲಾವಕಾಶ ಕೋರಿರೋದ್ರಿಂದ ಕೊನೆಗೆ ಅನಿತಾ ಇನ್ಫ್ರಾಸ್ಟ್ರಕ್ಚರ್ಸ್ನವರು ಸುಪ್ರೀಂ ಕೋರ್ಟಿಗೆ ಅಲ್ಲಿ ಇಲ್ಲಿ ದಾವೆ ಹುಡ್ಕೊಂಡಿರ್ತಾರೆ. ಮಾನ್ಯ ಅಧ್ಯಕ್ಷ, ಇವನ್ನೆಲ್ಲ ಬಗೆಹರಿಸಿಕೊಂಡು ಕೊನೆಗೂ ದೇವಿ ಶುಗರ್ಸ್ ಕಂಪನಿ ಜಾಮೀನ್ದಾರರಾದ ತುಂಗಭದ್ರಾ ವರ್ಕ್ಸ್ನವರಿಗೆ ಬ್ಯಾಂಕಿನವರು ಬೇಬಾಕಿ ಪತ್ರವನ್ನು ನೀಡಿರ್ತಾರೆ. ತದನಂತರ shivamogga ಜಿಲ್ಲಾಧಿಕಾರಿಗಳಾದ ಗಣೇಶನ್ ಅವರು ಘನ ನ್ಯಾಯಾಲಯದಲ್ಲಿ 23/8/2001ರಂದು 79B act ಅನ್ನು ಎತ್ತಿ ಹಿಡಿದು ಉಳಿದ ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆಯಲು ತಹಶೀಲ್ದಾರ್ ಅವರಿಗೆ ಆದೇಶ ಹೊರಡಿಸಿದ್ದಾರೆ. ಈ ಎಲ್ಲಾ ವರದಿಗಳನ್ನು ಮಾನ್ಯ ಅಧ್ಯಕ್ಷರಿಗೆ ನೀಡಲು ಬಯಸುತ್ತೇನೆ. ದಯವಿಟ್ಟು 79AB ಅನ್ನೋದು ಬರೀ ಶ್ರೀಮಂತರಿಗೆ ಮಾತ್ರ ಬಚಾವ್ ಮಾಡೋಕ ಅಥವಾ ಬಡವರಿಗೆ ಬಚಾವ್ ಮಾಡೋದಕ್ಕ ಇದು ಸೀಲಿಂಗ್ ಪಾಯಿಂಟ್, ರೆವೆನ್ಯೂ ಆಕ್ಟ್ ಪ್ರಕಾರ ಆಗಿರ್ತಕ್ಕಂಥದ್ದು ಅಧ್ಯಕ್ಷರೇ.
ಓಕೆ,
ಇದನ್ನ ನೀವು ದಯವಿಟ್ಟು ಸರ್ಕಾರದ ಗಮನಕ್ಕೆ ಸಂಪೂರ್ಣ ನಾನು ಇದನ್ನ ಕೊಡ್ತೀನಿ. ಇದನ್ನ ಗಮನಕ್ಕೆ ತಂದು ನಮ್ಮ ಕ್ಷೇತ್ರದ ಜನತೆ ತುಂಬಾ ಆತಂಕದಲ್ಲಿದ್ದಾರೆ ಅಧ್ಯಕ್ಷರೇ, ಅದಕ್ಕೆ ಬಗೆಹರಿಸ್ಕೊಡ್ಬೇಕಾಗತ್ತೆ. ಜೊತೆಗೆ ಇನ್ನೂ ಇದೆ ಅಧ್ಯಕ್ಷ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟೇ ಹೇಳ್ತಾ ಇದ್ದೀನಿ ನಾನು, ಎಲ್ಲಾನು ಹೇಳ್ತಾ ಇಲ್ಲ ನಿಮಗೆ.
ನೆಕ್ಸ್ಟ್ ನೋಡುವ.
ಈಗ ಇವತ್ತು
ಮನೆ ಅಧ್ಯಕ್ಷರೇ, ಇದ್ರಲ್ಲಿ ನನಗೆ ಡೌಟ್ ಬರ್ತಾ ಇರೋದು ಮಣಿವೇಲನ್ ಅನ್ನೋ ವ್ಯಕ್ತಿ ಅಲ್ಲಿ ಓನರ್ ಹೌದೋ ಅಲ್ಲೋ ಅನ್ನೋದು ಮೇಜರ್ ಆಗಿ.
ಓಕೆ,
ಅವ್ರು ಯಾವ ರೀತಿ ಆ ಜನಗಳಿಗೆ ಗೊಂದಲ ಎಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ನಿಮ್ ರೈತರಿಗೆ ಜಮೀನ್ ಬಿಟ್ಕೊಟ್ಬಿಡ್ತೀನಪ್ಪ, ರಿಜಿಸ್ಟ್ರೇಷನ್ ಮಾಡ್ಕೊಡಕ್ ಇವ್ರು ಯಾರು, ಇವ್ರಿಗೆ ಏನ್ ಹಕ್ಕಿದೆ? ಇವನ್ನೆಲ್ಲ ಗೊಂದಲ ಮಾಡಿ ನಮ್ಮ ಕ್ಷೇತ್ರದ ಜನಕ್ಕೆ ನೆರವಿಗೆ ತಾವು ಬರ್ಲೇಬೇಕಾಗುತ್ತೆ ಅಧ್ಯಕ್ಷರೇ.
ಆಯ್ತು
ಜೊತೆಗೆ ಸೂಡಾ ಹಾಗೂ ಮಹಾನಗರ ಪಾಲಿಕೆಗಳಿಗೆ ಖಾತೆ ಬದಲಾವಣೆಗೆ ಮತ್ತೆಲ್ಲವನ್ನು ಕೊಟ್ಟಿದ್ದಾರೆ. ಇದನ್ನ ಯಾವುದು ಮಾಡಬಾರ್ದು. 79B ceiling limit ಆದೇಶ ಇರೋದ್ರಿಂದ, ಜೊತೆಗೆ 2013 ಅಲ್ಲಿ ಒಂದು ಕೇಸ್ ಇದೆ ಅಧ್ಯಕ್ಷರೇ, ಇವ್ರದ್ದು 2013 ಕೇಸ್ ಇನ್ನೂ ಬಗೆಹರಿದಿಲ್ಲ ಸರ್ ಇದರಲ್ಲಿ ಕೋರ್ಟಲ್ಲಿ. ಅದು ಬಗೆಹರಿಯವರೆಗೂ ಇದು ಈ ವಿಚಾರದಲ್ಲಿ ಸರ್ಕಾರ ದಯವಿಟ್ಟು ಸ್ಟ್ರಿಕ್ಟ್ ಆಗಿ ನಮ್ಮ ಸಂಬಂಧಪಡ್ತಕ್ಕಂಥ ಜಿಲ್ಲಾಧಿಕಾರಿಗಿರ್ಬೋದು, ತಾವ್ ಯಾವ ರೀತಿಯಲ್ಲಿ ಹೇಳ್ತಿರೋ ಗೊತ್ತಿಲ್ಲ, ಸೂಕ್ತವಾದ ತನಿಖೆಗೆ ದಯವಿಟ್ಟು ನಾನು ಕೋರ್ಕೊಳ್ತೀನಿ. ಲೋಕಾಯುಕ್ತ ತನಿಖೆ ಮಾಡ್ತಿರೋ, CBI ತನಿಖೆ ಮಾಡ್ತಿರೋ, ಅಥವಾ ಸ್ಪೆಷಲ್ ಆಫೀಸರ್ಸ್ ಅನ್ನ ಕಳಿಸ್ಕೊಡ್ತಿರೋ, ಇದಕ್ಕೆ ನಂಗೆ ಗೊತ್ತಿಲ್ಲ. ದಯವಿಟ್ಟು ತಾವು ನನ್ನ ಕ್ಷೇತ್ರದ ಜನತೆಗೆ ರಕ್ಷಣೆ ಕೊಡ್ಬೇಕು. ತಾವೆಲ್ಲ ಬಂದು, ನಾವೆಲ್ಲ ಪಿಕ್ಚರ್ ಅಲ್ಲಿ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ಹಿಟಾಚಿಗಳನ್ನ JCBಗಳನ್ನ ಹಿಡ್ಕೊಂಡು ಬಂದ್ಬಿಟ್ಟು ಜನಗಳನ್ನ ಒಕ್ಲೆಬ್ಸ್ತಕ್ಕಂಥದ್ದು ಪಿಕ್ಚರ್ಗಳಲ್ಲಿ ನೋಡಿದ್ವಿ ಅಧ್ಯಕ್ಷರೇ. ಅದು ನಮ್ಮ shivamoggaದಲ್ಲಿ ಶಾಂತವಾಗಿರ್ತಕ್ಕಂಥದ್ದು, ಯಾವುದೋ ಒಬ್ರು ಕಾರ್ಪೊರೇಟರ್ಗಳು ಕಣ್ಣಿಗೆ ಕಾಣ್ತಕ್ಕಂಥವ್ರೆಲ್ಲ ಕೈವಾಡ ಇದ್ರಲ್ಲಿ ಇದೆ. ಅದನ್ನೆಲ್ಲ ಮನಗಂಡು ತಾವು ಸರ್ಕಾರ ನಮ್ಮ ಕ್ಷೇತ್ರದ ಜನತೆಗೆ ತಾವು ಭರವಸೆಯನ್ನು ಕೊಡ್ಬೇಕು ಅಧ್ಯಕ್ಷರೇ.
ಓಕೆ,
ಮೊನ್ನೆ ರಾಜ್ಯಪಾಲರಾದ ಒಂದೇ ಒಂದು ಮಾತು ನನಗೆ ತುಂಬಾ ಇಷ್ಟ ಆಗಿರೋದು, ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗುವ ರೀತಿಯ ಅಭಿವೃದ್ಧಿಯನ್ನು ಅಭಿವೃದ್ಧಿ ಎಂದು ಕರೆಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಅಶಕ್ತರಾಗಿ ಉಳಿದಿರುವ ಜನಸಮೂಹವನ್ನು ಇಡೀ ಆರ್ಥಿಕ ಬೆಳವಣಿಗೆಯಲ್ಲಿ ಭಾಗಿದಾರರನ್ನಾಗಿ ಮಾಡಬೇಕು ಅಂತೀವಿ ಅಧ್ಯಕ್ಷರೇ. ಅವ್ರಿಗೆ ಇರ್ತಕ್ಕಂಥ ದುಡಿಮೆಗಿರ್ತಕ್ಕಂಥ ಜಮೀನು, ತಲೆ ಮೇಲಿರ್ತಕ್ಕಂಥ ಸೂರನ್ನು ನಾವು ಕಿತ್ಕೊಂಡು ಆ ಜನಗಳಿಗೆ ಎಲ್ಲಿ ಕಳಿಸೋದು ಅಧ್ಯಕ್ಷರೇ? ಅವ್ರ್ಯಾರು ಬ್ರಿಟಿಷರಲ್ಲ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂದಂಗೆ ನಮ್ಮ ದೇಶದವರು, ಅವ್ರನ್ನ ಉಳಿಸ್ಕೊಳ್ಳಿ.
ಆಯ್ತು, ವಿಷಯ ಹೇಳಿದ್ರಲ್ಲ.
ದಯವಿಟ್ಟು ತಾವು ಅದಕ್ಕೆ ಸೂಕ್ತವಾದ ತನಿಖೆಗೆ ಆದೇಶ ಮಾಡಬೇಕು.
ಓಕೆ,
ಮತ್ ಸರ್ಕಾರದ ನೋಟಿಫಿಕೇಶನ್ ಆಗಿದೆ, ಗೆಜೆಟ್ ನೋಟಿಫಿಕೇಶನ್, ಕೇವಲ 50 ಎಕರೆ ಲ್ಯಾಂಡ್ ಮಾತ್ರ ಅವ್ರಿಗೆ ಸೇರ್ತಕ್ಕಂಥದ್ದು, ಬಾಕಿ ಎಲ್ಲ ಸರ್ಕಾರಿ ಭೂಮಿ ಅಂತಿದೆ. ಅದಕ್ಕೆ ತಾವೆಲ್ಲ ಸೂಕ್ತವಾದ ರಕ್ಷಣೆ ಕೊಡ್ಬೇಕು. ಮತ್ತೆ ಇದಕ್ಕೆ ಮಣಿವೇಲನ್ ಅನ್ನೋರು ಸೂಕ್ತವಾದ ವ್ಯಕ್ತಿ ಹೌದೋ ಅಲ್ಲೋ ತನಿಖೆ ಆಗ್ಬೇಕು ಅಧ್ಯಕ್ಷರೇ.
ಆಯ್ತಮ್ಮ, ಸರ್ಕಾರ ಉತ್ತರ ಕೊಡ್ತದೆ ಈಗ. ಅರ್ಗ ಜನ
ಇದಕ್ಕೆ ಸಂಬಂಧಪಟ್ಟಕ್ಕಂಥ ದಾಖಲೆಗಳನ್ನು ನಾನು ತಮ್ಗೆ ಕೊಡ್ತೀನಿ ಅಧ್ಯಕ್ಷರಿಗೆ.
ಆಯ್ತು.